ಅವ್ರ ಕ್ಲೈಂಟ್ಗೆ ಯಾವ ರೀತಿ ಜಾಗ ಉಳಿಸ್ಬೋದು, ಎಲ್ಲಿ ಇನ್ವೆಸ್ಟ್ಮೆಂಟ್ ಕಡಿಮೆ ಮಾಡ್ಬೋದು ಅನ್ನೋದನ್ನ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ನಾವು ವಾಸ್ತು ಬಗ್ಗೆ ಅವ್ರು ಚೆನ್ನಾಗಿರ್ಬೇಕಪ್ಪ, ಆರೋಗ್ಯ ಚೆನ್ನಾಗಿರ್ಬೇಕು, ಅಭಿವೃದ್ಧಿ ಚೆನ್ನಾಗಿರ್ಬೇಕು, ಆರ್ಥಿಕವಾಗಿ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಗುರಿ ಆಗಿರುತ್ತೆ. ಪಶ್ಚಿಮದಲ್ಲಿ ಅವ್ರು ಏನ್ ಮಾಡ್ತಾರೆ, ನಮ್ಗೆ ಪಾರ್ಕಿಂಗ್ ಕೊಡ್ತಾರೆ. ನಮ್ಗೆ ಗ್ರೌಂಡ್ ಫ್ಲೋರ್ ಅಲ್ಲಿ ಪೂರ್ವದಲ್ಲಿ ಭಾರ ಬಿತ್ತು, ಪಶ್ಚಿಮದಲ್ಲಿ ಭಾರ ಇಲ್ಲ ಅನ್ನೋದು ನಮ್ಮ ವಾದ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇದು ಎಲ್ಲರಿಗೂ ಸಂಬಂಧಪಡುತ್ತೆ. ಏನಕ್ಕಪ್ಪ ಅಂದ್ರೆ, ಈಗ ಪ್ರತಿ ಮನೆಯಲ್ಲೂ ಟೂ ವೀಲರ್ ಇರುತ್ತೆ, ಫೋರ್ ವೀಲರ್ ಇರುತ್ತೆ, ಅದಕ್ಕೆಲ್ಲ ನಿಲ್ಸಕ್ ಒಂದು ಜಾಗ ಅಂತ ಬೇಕು. ಈ ಪಾರ್ಕಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ನಮಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಒಂದೊಂದು ರೋಡ್ ಫೇಸಿಂಗ್ ಇದ್ದಾಗೂ ಪಾರ್ಕಿಂಗ್ ಏರಿಯಾ ಚೇಂಜ್ ಆಗ್ತಾ ಬರ್ತದೆ, ವಾಸ್ತು ಪ್ರಕಾರ ಚೇಂಜ್ ಆಗ್ತಾ ಬರ್ತದೆ. ಹಾಗಾಗಿ ಎಲ್ಲದಕ್ಕಿಂತ ಕಷ್ಟವಾಗಿರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಪಶ್ಚಿಮ ರೋಡ್ ಫೇಸಿಂಗ್ ಇರೋರಿಗೆ ಪಾರ್ಕಿಂಗ್ ಕೊಡೋದು. ನಮ್ಗೆಲ್ಲ ಅನುಕೂಲ ಇದೆ ಅಲ್ಲಿ ಕೊಡಬಾರ್ದು, ವಾಸ್ತು ಪ್ರಕಾರ ಅನುಗುಣವಾಗಿ ನಾವು ಪಾರ್ಕಿಂಗ್ ಕೊಡಬೇಕು. ಆವಾಗ ನಮಗೆ ಪಂಚಭೂತಗಳು, ಗ್ರಹಕೂಟಗಳು ಸಪೋರ್ಟ್ ಮಾಡ್ತವೆ. ಅದನ್ನ ಬಳಸ್ಕೊಂಡು ನಾವು ತುಂಬಾ ಜೀವನದಲ್ಲಿ ತುಂಬಾ ಎತ್ತರಕ್ಕೆ ಬೆಳೆಯೋದಕ್ಕೆ ಪ್ರಯತ್ನ ಪಟ್ಟಾಗ ಭಗವಂತ ತುಂಬಾ ಚೆನ್ನಾಗಿ ನಮ್ಗೆ ಸಹಾಯ ಮಾಡ್ತಾನೆ, ಕೈ ಹಿಡಿತಾನೆ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ಪಶ್ಚಿಮದ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರು ಪಾರ್ಕಿಂಗ್ನ ಯಾವ ರೀತಿ ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಫಸ್ಟ್ ಏನಪ್ಪಾ ಅಂದ್ರೆ ನಮಗೆ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯು, ಆಗ್ನೇಯ, ವಾಯುವ್ಯ, ನೈಋತ್ಯ. ಫಸ್ಟ್ ಏನಪ್ಪಾ ಅಂದ್ರೆ ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಸೆಲ್ಲರ್ ಮಾಡ್ಕೊಬೋದು. ಈ ರೋಡ್ ಇಂದ ಒಳಗಡೆಗೆ ನಾವು ಡೌನ್ಗೆ ಪೂರ್ವ ಇಳಿಯೋ ತರ ನೋಡಿ, ಪಶ್ಚಿಮದಿಂದ ಪೂರ್ವ ಇಳಿಯೋ ತರ ನಾವು ಸೆಲ್ಲರ್ ಮಾಡ್ಕೊಬೋದು. ಅದಾದ್ಮೇಲೆ ಸರ್ ನಮ್ಗೆ ಸೆಲ್ಲರ್ ಬೇಡ, ನಾವು ಭೂಮಿಯಿಂದ ಮೇಲೆ ಮಾಡ್ಕೊಂತೀರಿ, ಎಲ್ಲೆಲ್ಲಿ ಏನೇನ್ ಬರ್ಬೇಕು, ಪಾರ್ಕಿಂಗ್ ಯಾವ ರೀತಿ ಬರ್ಬೇಕು ಅಂದ್ರೆ ನೋಡ್ರಿ, ನಮ್ಗೆ ಫಸ್ಟ್ ಏನಪ್ಪಾ ಅಂದ್ರೆ ಅರ್ಥ ಮಾಡ್ಕೊಬೇಕಾಗಿರೋದು ನಮ್ಮ ಸೈಟಲ್ಲಿ ಪೂರ್ವಕ್ಕೆ ಉತ್ತರಕ್ಕೆ ಭಾರ ಕಡಿಮೆ ಇರಬೇಕು, ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಭಾರ ಜಾಸ್ತಿ ಇರಬೇಕು. ಅದೇ ರೀತಿ ಉತ್ತರ ಮತ್ತೆ ಪೂರ್ವ ಭೂಮಿ ಡೌನ್ ಇರಬೇಕು, ಪಶ್ಚಿಮ ಮತ್ತೆ ದಕ್ಷಿಣ ಭೂಮಿ ಹೈಟ್ ಇರಬೇಕು. ಆ ತರ ನಾವು ನಮ್ಮ ಮನೇನ ಕ್ರಿಯೇಟ್ ಮಾಡಬೇಕು. ಅದನ್ನ ಯಾವ ರೀತಿ ಮಾಡ್ಬೋದು ಅಂದ್ರೆ ನೋಡ್ರಿ, ನಾನು ಹೇಳೋದು ಇಷ್ಟೇ. ಈಗ ಇದು ಪಶ್ಚಿಮದ ರೋಡ್ ಫೇಸಿಂಗ್ ಇದೆ ಅಲ್ವಾ, ಮೆಟ್ಲು ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಅಗ್ನಿ ಮೂಲೆಯಲ್ಲಿ ಇಟ್ಕೊಳ್ಳಿ. ಅಗ್ನಿ ಮೂಲೆಯಲ್ಲಿ ಇಟ್ಕೊಂಡಾಗ ನಮ್ಗೆ ಮೆಟ್ಲು ಇದು ಪೂರ್ತಿ ಪಾರ್ಕಿಂಗ್ ಆಗಿರುತ್ತೆ, ಓಕೆನಾ. ಇದಾದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಅಗ್ನಿ ಮೂಲೆಯಲ್ಲಿ ಮೆಟ್ಲು ಬಂದಾಗ ನಮ್ಗೆ ಪೂರ್ವ ಭಾರ ಬಿತ್ತು ನೋಡ್ರಿ, ಇದೆಲ್ಲ ಖಾಲಿ ಇದೆ, ಪಶ್ಚಿಮ ದಕ್ಷಿಣ ಎಲ್ಲ ಖಾಲಿ ಇದೆ. ಪೂರ್ವ ಮತ್ತೆ ಟೋಟಲ್ ದಕ್ಷಿಣ ಸೇರೋ ಜಾಗ ಅಗ್ನಿಮೂಲೆ, ಪೂರ್ವ ಆಗ್ನೇಯ ಮತ್ತೆ ದಕ್ಷಿಣ ಆಗ್ನೇಯ ಎರಡು ಸೇರೋ ಜಾಗದಲ್ಲಿ ಮೆಟ್ಲು ಬಂತು. ಅವಾಗ ನಮ್ಗೆ ಏನಾಗುತ್ತೆ, ಇಲ್ಲಿ ಪೂರ್ವ ಭಾರ ಬಿತ್ತು, ಪಶ್ಚಿಮ ಡೌನ್ ಬಂತು. ಇಲ್ಲೊಂದು ಆಫೀಸ್ ರೂಮೋ ಅಂಗಡಿನೋ ಏನಾದ್ರೂ ಒಂದು ಮಾಡ್ಬೇಕಾಗುತ್ತೆ.
ಅವಾಗ ಏನಾಯ್ತು, ನಮ್ಮ ಮನೆಗೆ ಪಶ್ಚಿಮನೂ ಭಾರ ಇದೆ, ಪೂರ್ವನೂ ಭಾರ ಇದೆ. ಪೂರ್ವ ಸ್ವಲ್ಪ ಭಾರ ಇದೆ, ಪಶ್ಚಿಮ ಜಾಸ್ತಿ ಭಾರ ಇದೆ. ಅವಾಗ ನಮ್ಗೆ ಏನಾಯ್ತು, ಬ್ಯಾಲೆನ್ಸ್ ಆಯ್ತು. ಪೂರ್ವಕ್ಕಿಂತ ಪಶ್ಚಿಮ ಭಾರ ಜಾಸ್ತಿ ಬಿತ್ತು. ಇದನ್ನ ನಾವು ಅಂಗಡಿಯಾಗಾದ್ರೂ ಕನ್ವರ್ಟ್ ಮಾಡ್ಬೋದು, ಆಫೀಸ್ ಆದ್ರೂ ಕನ್ವರ್ಟ್ ಮಾಡ್ಬೋದು, ಒಂದು ಸ್ಟೋರ್ ರೂಮ್ ಆದ್ರೂ ಮಾಡ್ಬೋದು. ಇದಾದ್ಮೇಲೆ ನೋಡಿ, ಇದು ಪೂರ್ತಿ ಪಾರ್ಕಿಂಗ್ ಇರ್ತದೆ. ನಮ್ಗೇನಾಯ್ತು, ನೀಟಾಗಿ ಬಂತು ಪಾರ್ಕಿಂಗು, ಎಲ್ಲೂ ಡಿಸ್ಟರ್ಬೆನ್ಸ್ ಇಲ್ಲ. ಈಗ ಎಲ್ಲರೂ ಮಾಡೋ ತಪ್ಪೇನಪ್ಪ ಅಂದ್ರೆ, ಇಲ್ಲಿ ಕೊಡೋದಿಲ್ಲ ಮೆಟ್ಲು, ಇಲ್ಲಿ ಕೊಡೋದಿಲ್ಲ. ನೋಡಿ, ಇಲ್ಲಿ ಫ್ರಂಟ್ಗೆ ಪೂರ್ವಕ್ಕೆ ಅರ್ಧ ಮನೆ ಕಟ್ಕೊಂಡ್ಬಿಡ್ತಾರೆ. ಈ ಕಡೆ ಪೂರ್ವಕ್ಕೆ ಮನೆ ಕಟ್ಕೊಂಡು ಇಲ್ಲಿ ಮೆಟ್ಲು ಕೊಟ್ಬಿಡ್ತಾರೆ. ಅಂದ್ರೆ ನಮ್ಮ ಇಂಜಿನಿಯರ್ ಅವರು ಯೋಚನೆ ಮಾಡೋದು ಏನಪ್ಪಾ ಅಂದ್ರೆ, ಇಲ್ಲಿ ಮೆಟ್ಲು ಕೊಟ್ಬಿಟ್ಟಾಗ ಏನಾಗ್ತದೆ, ಅವ್ರಿಗೆ ಜಾಗ ಉಳಿತದೆ ಅನ್ನೋದು ಅವ್ರ ಕಾನ್ಸೆಪ್ಟ್. ಅವ್ರು ಯೋಚನೆ ಮಾಡೋದು ತಪ್ಪಲ್ಲ, ಆದ್ರೆ ಅವ್ರಿಗೆ ವಾಸ್ತು ಗೊತ್ತಿಲ್ಲ. ಅವ್ರಿಗೆ ಏನಿದ್ರು ಅವ್ರ ಕ್ಲೈಂಟ್ಗೆ ಯಾವ ರೀತಿ ಜಾಗ ಉಳಿಸ್ಬೋದು, ಎಲ್ಲಿ ಇನ್ವೆಸ್ಟ್ಮೆಂಟ್ ಕಡಿಮೆ ಮಾಡ್ಬೋದು ಅನ್ನೋದನ್ನ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ನಾವು ವಾಸ್ತು ಬಗ್ಗೆ ಅವ್ರು ಚೆನ್ನಾಗಿರ್ಬೇಕಪ್ಪ, ಆರೋಗ್ಯ ಚೆನ್ನಾಗಿರ್ಬೇಕು, ಅಭಿವೃದ್ಧಿ ಚೆನ್ನಾಗಿರ್ಬೇಕು, ಆರ್ಥಿಕವಾಗಿ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಗುರಿ ಆಗಿರುತ್ತೆ. ಸೊ ನಾವಿಬ್ರು ಸೇರಿದಾಗ ಒಂದು ಒಳ್ಳೆ ರೂಪ ಬರುತ್ತೆ. ಅದನ್ನ ನೀವು ಓನರ್ ಆಗಿರೋರು ಮಾಡ್ಬೇಕು. ನೋಡಿ, ಅವ್ರೇನ್ ಮಾಡ್ತಾರೆ, ಪೂರ್ವಕ್ಕೆ ಮನೆ ಕೊಟ್ಬಿಡ್ತಾರೆ. ಇಲ್ಲಿ 3 ವೆಹಿಕಲ್ ಕಾರ್, 3-4 ವೆಹಿಕಲ್ ಕಾರ್ ನಿಂತ್ಕೊಳ್ಳೋ ಥರ ಪಾರ್ಕಿಂಗ್ ಕೊಡ್ತಾರೆ. ನೋಡಿ, ಈಗ ಅವ್ರು ನಾವ್ ಹೇಳೋದು ಈ ತರ ಬೇಡ ಅಂತ ಹೇಳ್ತೀವಿ. ಅವ್ರೇನ್ ಹೇಳ್ತಾರೆ, ಯಾವ ಕಾರ್ ಬೇಕಾದ್ರೂ ಆಚೆ ತೆಗಿಬೇಕು. ಇವಾಗ ಇದಿದೆ, ಇದು ಬೇಕಾದ್ರೂ ಇಲ್ಲಿ ಆಚೆ ತೆಗಿಬೋದು, ಪೂರ್ತಿ ಗೇಟ್ ಕೊಟ್ಬಿಡ್ತಾರೆ. ಓಕೆನಾ, ಎಲ್ಲಿ ಬೇಕಾದ್ರೂ ಅವ್ರು ಆಚೆ ತೆಗಿಬೋದು ಅಂತ ಅವ್ರು ಹೇಳ್ತಾರೆ. ನಾವ್ ಹೇಳೋದೇನಪ್ಪಾ ಅಂದ್ರೆ, ನೋಡ್ರಿ, ಪೂರ್ವದಲ್ಲಿ ಭಾರ ಬಿದ್ದಿದೆ, ಪಶ್ಚಿಮದಲ್ಲಿ ಭಾರ ಪಾರ್ಕಿಂಗ್ ಬಂದಾಗ ಏನಾಗುತ್ತೆ, ಇದು ಖಾಲಿ ಬಂತಲ್ವಾ. ಓಕೆ, ಈಶಾನ್ಯದ ಉತ್ತರದಿಂದ ದಕ್ಷಿಣ ಗಂಟ ಪೂರ್ತಿ ಪೂರ್ವದಲ್ಲಿ ಒಂದು ಸಿಂಗಲ್ BHK ಕೊಟ್ಬಿಟ್ಟು ಪಶ್ಚಿಮದಲ್ಲಿ ಅವ್ರು ಏನ್ ಮಾಡ್ತಾರೆ, ನಮ್ಗೆ ಪಾರ್ಕಿಂಗ್ ಕೊಡ್ತಾರೆ. ನಮ್ಗೆ ಗ್ರೌಂಡ್ ಫ್ಲೋರ್ ಅಲ್ಲಿ ಪೂರ್ವದಲ್ಲಿ ಭಾರ ಬಿತ್ತು, ಪಶ್ಚಿಮದಲ್ಲಿ ಭಾರ ಇಲ್ಲ ಅನ್ನೋದು ನಮ್ಮ ವಾದ. ಹಾಗಾಗಿ ನೋಡಿ, ಈ ತರ ಪಾರ್ಕಿಂಗ್ ನೀವು ಮಾಡಬಾರ್ದು, ಇದು ತಪ್ಪಿದು. ಇದು ಬಿಟ್ಟು ಸರ್ ಇದರಲ್ಲಿ ಇನ್ನೇನಾದ್ರೂ ಮಾಡ್ಬೋದಾ ಅಂದ್ರೆ, ಈಗ ಕೆಲವ್ರು ಕೇಳ್ತಾರೆ, ಸರ್ ಕೆಳಗಡೆ ನಮ್ಗೆ ಸಿಂಗಲ್ BHK ಒಂದು ಮನೆ ಕೊಟ್ಟು ಪಾರ್ಕಿಂಗು ಕೊಡೋಕೆ ವಾಸ್ತು ಪ್ರಕಾರ ಕೊಡ್ರಿ ಅಂದಾಗ, ನಮ್ಗೆ ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಏನ್ ಮಾಡ್ಬೇಕು ನೋಡ್ರಿ, ಇದನ್ನ ಮೆಟ್ಲು ಮಾಡ್ಕೊಬೇಕು. ಆಗ್ನೇಯ ಮೂಲೆಯಲ್ಲಿ ಮೆಟ್ಲು ಮಾಡ್ಕೊಂಡು ನೋಡಿ, ಇದು ಒಂದು ಡೋರ್ ಇಲ್ಲಿ ಕೊಟ್ಕೊಂಡು ಮಾಸ್ಟರ್ ಬೆಡ್ರೂಮು, ವಾಶ್ರೂಮು, ಕಿಚನ್ ಈ ರೀತಿ ಮಾಡ್ಕೊಬೇಕು ನಾವು. ಅವಾಗ ನಮ್ಗೆ ಏನಾಗುತ್ತೆ ನೋಡ್ರಿ, ದಕ್ಷಿಣ ಪೂರ್ತಿ ಭಾರ ಬಿತ್ತು, ಪಶ್ಚಿಮ, ದಕ್ಷಿಣ, ಇಲ್ಲೊಂದು ಪೂರ್ವದಲ್ಲಿ ಒಂದು ಸ್ವಲ್ಪ ಬೀಳ್ತದೆ ನೋಡ್ರಿ. ಇಲ್ಲಿ ಉತ್ತರ ಮತ್ತೆ ಈಶಾನ್ಯ ಪೂರ್ತಿ ನಮ್ಗೆ ಇದು ಎಂಟಿ ಆಯ್ತು, ಕಾಣ್ತಾ ಇದೆ ಅಲ್ವಾ, ಇದು ಪೂರ್ತಿ ಎಂಟಿ ಆಯ್ತು. ಇಲ್ಲಿ ಇಂಜಿನಿಯರ್ ವಾದ ಏನಪ್ಪಾ ಅಂದ್ರೆ, ಈಗ ಇಲ್ಲೊಂದು ವೆಹಿಕಲ್ ನಿಲ್ಸಿರ್ತೀವಿ ನಾವು, ಇಲ್ಲೊಂದು ಕಾರ್ ಇರುತ್ತೆ, ಇಲ್ಲೊಂದು ಕಾರ್ ಇರುತ್ತೆ. ಈ ಕಾರ್ ತೆಗಿಬೇಕಂದ್ರೆ ಈ ಎರಡೂ ಕಾರ್ ತೆಗೆದಾದ್ಮೇಲೆ ಇದು ತೆಗಿಬೇಕು ಅಂತ ಅವ್ರು ವಾದ ಮಾಡೋದು. ಹೌದು ನಿಜ, ನಾನಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಇಲ್ಲಿ ನಮಗೆ ಉತ್ತರ ಪೂರ್ತಿ, ಉತ್ತರ ಪೂರ್ವ ಮಧ್ಯಭಾಗ ನೋಡಿ, ಪೂರ್ವ ಮಧ್ಯಭಾಗದಿಂದ ಈಶಾನ್ಯ, ಉತ್ತರ ಮಧ್ಯಭಾಗ, ವಾಯುವ್ಯ, ಅಂದ್ರೆ ಉತ್ತರ ಮತ್ತೆ ಪೂರ್ವ ಅರ್ಧದ ತನಕ ನಮಗೆ ಪೂರ್ತಿ ಎಂಟಿ ಆಯ್ತು. ಯಾವಾಗ ಉತ್ತರ ಮತ್ತೆ ಪೂರ್ವದಲ್ಲಿ ಭಾರ ಪಾರ್ಕಿಂಗ್ ಬರುತ್ತೆ, ಆವಾಗ ನಮಗೆ ವೆಯ್ಟ್ ಕಡಿಮೆ ಆಗುತ್ತೆ. ಯಾವಾಗ ಇಲ್ಲಿ ಮನೆ ಬಂದಾಗ ಏನಾಗುತ್ತೆ, ದಕ್ಷಿಣ ಮತ್ತೆ ನೈಋತ್ಯದಲ್ಲಿ ನೋಡಿ, ನೈಋತ್ಯದಲ್ಲಿ ದಕ್ಷಿಣದಲ್ಲಿ ಭಾರ ಜಾಸ್ತಿ ಆಯ್ತು. ಆಟೋಮೆಟಿಕ್ಲಿ ನಮ್ ಪಾರ್ಕಿಂಗ್ ಉತ್ತರದಲ್ಲಿ ಬಂದಾಗ ನಮಗೆ ಪೂರ್ತಿ ವೆಯ್ಟ್ ಲೆಸ್ ಆಗ್ಬಿಡುತ್ತೆ. ಈ ರೀತಿ ನಾವು ಪಾರ್ಕಿಂಗ್ ಮಾಡ್ಕೊಬೇಕು. ಈಗ ದೊಡ್ಡ ಸೈಟ್ ಇರುತ್ತೆ ಉತ್ತರದಿಂದ ದಕ್ಷಿಣಕ್ಕೆ, ಅವಾಗ ಅಂಥವ್ರು ಅಥವಾ ಸರ್ ನನ್ಗೆ ಇಲ್ಲಿ ಕೊಡಕ್ ಆಗೋದೇ ಇಲ್ಲ ಸರ್, ಜಾಗ ವೇಸ್ಟ್ ಆಗ್ತಾ ಇದೆ ಅಂದ್ರೆ ಇಲ್ಲಿ ನೀವು 6 ಅಡಿ ತಗೊಬೇಕು ಮೆಟ್ಲು. ಈ 6 ಅಡಿ ವಾಯುವ್ಯದಲ್ಲಿರುತ್ತೆ. ಉತ್ತರ ಮತ್ತೆ ಪಶ್ಚಿಮ ಸೇರೋ ಜಾಗನ ವಾಯುವ್ಯ ಅಂತ ಕರಿತೀರಿ. ಈ ವಾಯುವ್ಯದಲ್ಲಿ 6 ಅಡಿ ಮೆಟ್ಲು ಬರುತ್ತೆ, 6ರಿಂದ 7 ಅಡಿ ಬಂತು, ಓಕೆನಾ. ಇಲ್ಲಿ ಮೆಟ್ಲು ಬಂದಾಗ ಇದು ಪೂರ್ತಿ ಕಾಂಪೌಂಡು ಇಲ್ಲಿ ತನಕ ಕ್ಲೋಸ್ ಇರಬೇಕು. ಅಂದ್ರೆ ಇದು ಟೋಟಲ್ ಎಷ್ಟಿದೆ ಅದನ್ನ 3 ಭಾಗ ಮಾಡಬೇಕು. ಈಗ ಸಪೋಸ್ ನಮಗೆ ಇದು 40 ಅಡಿ ಇದೆ ಅಂತ ಇಟ್ಕೊಳ್ಳಿ, 13 ಅಡಿ ಬರುತ್ತೆ. ಇಲ್ಲೊಂದು 13 ಅಡಿಗೆ, ಇಲ್ಲೊಂದು 13 ಅಡಿಗೆ ಇದು ಕಾಂಪೌಂಡ್ ಕ್ಲೋಸ್ ಇತ್ತು. ಇನ್ನು ಉಳಿದಿದ್ದು ಒಂದು ಭಾಗದಲ್ಲಿ 6 ಭಾಗ ನಮಗೆ ಮೆಟ್ಲು, 6 ಅಡಿ ಮೆಟ್ಲು ಬಂದು ಉಳಿದಿದ್ರಲ್ಲಿ ವಾಯುವ್ಯದಲ್ಲೇ ಒಳಗಡೆ ಬರಬೇಕು. ಅವಾಗ ನೀವು ಇಲ್ಲೊಂದು ಆಫೀಸ್ ರೂಮ್ ಮಾಡ್ಕೊಂಡು, ಯಾಕೆಂದ್ರೆ ಆಫೀಸ್ ರೂಮ್ ಅಂಗಡಿನ ಏನಕ್ಕೆ ಅಂದ್ರೆ ಇಲ್ಲಿ ನಮಗೆ ವಾಯುವ್ಯದಲ್ಲಿ ಅಂದ್ರೆ ಉತ್ತರದಲ್ಲಿ ಮೆಟ್ಲು ಭಾರ ಬೀಳುತ್ತೆ. ಭಾರ ಬಿದ್ದಾಗ ಇಲ್ಲೊಂದು ಆಫೀಸು, ಅಂಗಡಿ ಮನೆನೋ ಒಂದು ಸ್ಟೋರ್ ರೂಮ್ ಮಾಡ್ಬಿಟ್ರೆ ಇದು ಪಶ್ಚಿಮದಲ್ಲಿ ಇದು ಭಾರ ಬಿತ್ತು, ಇದು ಪಶ್ಚಿಮದಲ್ಲಿ ಭಾರ ಬಿತ್ತು. ಹಾಗಾಗಿ ಇದನ್ನೆಲ್ಲ ಪಾರ್ಕಿಂಗ್ ಮಾಡ್ಕೊಬೋದು. ಇದು ಬಿಟ್ಟು ನೀವು ಏನೇ ಮಾಡಕ್ ಹೋದ್ರು ಪಾರ್ಕಿಂಗ್ ಬರಲ್ಲ. ಪಾರ್ಕಿಂಗ್ನ ನೀಟಾಗಿ ಮಾಡ್ಕೊಳ್ಳಿ. ಕೆಳಗಡೆ ಗ್ರೌಂಡ್ ಫ್ಲೋರ್ ಅಲ್ಲಿ ಒಂದು ಆಗಲೇ ನಾನು ಹೇಳಿದ ಸಿಂಗಲ್ BHK ಆದ್ರೂ ಮಾಡ್ಬೋದು, ಒಂದು ಅಂಗಡಿ ಮನೆ ಇಲ್ಲ ಅಥವಾ ಒಂದು ಆಫೀಸ್ ಆದ್ರೂ ಮಾಡಿ. ಮಾಡ್ಬಿಟ್ಟು ಪಶ್ಚಿಮದಿಂದ ನಾವು ರೋಡ್ ಫೇಸಿಂಗ್ ಇರ್ತಕ್ಕಂಥದ್ದನ್ನ ತುಂಬಾ ನೀಟಾಗಿ ಬರುತ್ತೆ ಪಾರ್ಕಿಂಗ್ ಅಳವಡಿಸ್ಕೊಳ್ಳಿ. ನೀವು ಪಶ್ಚಿಮ ಪೂರ್ತಿ ಖಾಲಿ ಬಿಟ್ಬಿಟ್ಟು ಪಾರ್ಕಿಂಗ್ ಮಾಡ್ಕೊಂಡು ಪೂರ್ವದಲ್ಲಿ ಮನೆ ಕಟ್ಟಿದಾಗ ನಿಮಗೆ ಪೂರ್ವ ಪೂರ್ತಿ ಭಾರ ಬಿದ್ದಾಗ ಆಗುತ್ತೆ. ಮನೆಯಲ್ಲಿರ್ತಕ್ಕಂಥ ಮಕ್ಕಳು, ಗಂಡು ಮಕ್ಕಳು, ಯಜಮಾನರಿಗೆ ತೊಂದರೆ ಆಗ್ತದೆ. ಪಾರ್ಕಿಂಗ್ ಮಾಡೋ ಹೋಗೋ ಬರದಲ್ಲಿ ನಾವು ಮನೇನ ಕೆಡ್ಸ್ಕೊಂಡ್ಬಿಡ್ತೀವಿ. ದಯವಿಟ್ಟು ಹಂಗೆ ಮಾಡಬೇಡಿ. ಯಾರಾದರೂ ಮಾಡಬೇಕಾದ್ರೆ ಇದನ್ನ ಅಳವಡಿಸ್ಕೊಳ್ಳಿ. ಪಶ್ಚಿಮದ ರೋಡ್ ಫೇಸಿಂಗ್ ಇರೋರು ಈ ಪಾರ್ಕಿಂಗ್ನ ನೀವು ಇದೇ ರೀತಿ ಬರಬೇಕು ಅಂತ ನಿಮ್ಮ ಇಂಜಿನಿಯರ್ ಹತ್ರ ವಿಡಿಯೋನ ತೋರಿಸ್ಕೊಳ್ಳಿ. ತೋರಿಸ್ಕೊಂಡಿದ್ದು ಆದ್ಮೇಲೆ ಅದನ್ನ ಮಾಡಿ, ಅದನ್ನ ಮಾಡಿಸ್ಕೊಂಡಿದ್ದಾದ್ಮೇಲೆ ಒಂದ್ಸರಿ ಪ್ಲಾನ್ ವೆರಿಫಿಕೇಶನ್ ಮಾಡಿಸ್ಕೊಳ್ಳಿ. ಭಾಳ ಬದುಕಂಥದ್ದು. ನಾವು ನಮ್ಮ ಮಕ್ಕಳು, ನೆಕ್ಸ್ಟ್ ನಮ್ಮ ಜನ್ರೇಷನ್ ಎಲ್ಲ ಆ ಮನೇಲಿ ಇರಬೇಕಾಗುತ್ತೆ. ಬಾಡಿಗೆ ಮನೆ ಆದರೂ ದಯವಿಟ್ಟು ಕೇರ್ ಮಾಡಬೇಡಿ, ಅವ್ರಿಗೂ ಚೆನ್ನಾಗಿ ಮಾಡ್ಕೊಡಿ. ನೀವು ಮಾಡೋದೆಲ್ಲ ಚೆನ್ನಾಗಿ ವಾಸ್ತು ಮಾಡ್ಕೊಟ್ಬಿಟ್ಟು 500 ರೂಪಾಯಿ 1000 ರೂಪಾಯಿ ಬಾಡಿಗೆ ಜಾಸ್ತಿ ಕೇಳಿ, ಯಾಕೆಂದ್ರೆ ಅವ್ರು ಚೆನ್ನಾಗಿರ್ತಾರೆ, ಚೆನ್ನಾಗಿದ್ರೆ ಅವರು ಕೊಡ್ತಾರೆ ಅಲ್ವಾ. ದಯವಿಟ್ಟು ಬಾಡಿಗೆ ಮನೆ ಅಂತಲೂ ಕೇರ್ ಮಾಡಬೇಡಿ. ನಿಮ್ಮ ಮನೆ ಆದರೂ ಅಷ್ಟೇ, ಬಾಡಿಗೆ ಕೊಡೋಕ್ಕಾದ್ರೂ ಅಷ್ಟೇ, ವಾಸ್ತುಗೆ ಬಳಸ್ಕೊಂಡು ಮಾಡಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಮತ್ತು ನಿಮ್ಗೇನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ, ಅದಕ್ಕೆ ಮತ್ತೆ ವಿಡಿಯೋ ಮಾಡೋ ಅಂತ ಪ್ರಯತ್ನ ಪಡ್ತೀರಿ. ನೆಕ್ಸ್ಟು ನನಗೆ ತುಂಬ ಜನ ಫೋನ್ ಮಾಡ್ತೀರಾ, ಒಂದೊಂದ್ಸರಿ ಪಿಕ್ ಮಾಡೋಕ್ಕಾಗಲ್ಲ. ರಾತ್ರಿ 11 ಗಂಟೆಗೆ ಮಾಡ್ತೀರಾ, ದಯವಿಟ್ಟು 11 ಗಂಟೆಗೆ ಮಾಡಬೇಡಿ. ಸಾಯಂಕಾಲ 7 ಗಂಟೆ ಮೇಲೆ ಮಾಡಬೇಡಿ. ಬೆಳಿಗ್ಗೆ ಒಂದು 9-10 ಗಂಟೆಯಿಂದ ಹಿಡಿದು ಸಾಯಂಕಾಲ 7 ಗಂಟೆ ಗಂಟೆ ಮಾಡಿ. ಬ್ಯುಸಿ ಇದ್ರೆ ರಿಪೀಟ್ ಮಾಡ್ತಾ ಇರಬೇಡಿ. ಒಂದು ಈ ನಂಬರ್ಗೆ ಮಾಡ್ತೀರಾ, ತಪ್ಪಿದ್ರೆ ಇನ್ನೊಂದು ನಂಬರ್ಗೆ ಮಾಡ್ತೀರಾ. ಅದಕ್ಕೆ ನಾನು ಡಿಸ್ಪ್ಲೇಲಿ ಒಂದೇ ನಂಬರ್, 2 ನಂಬರ್ ಆಗ್ತಿದ್ದೆ. ಅದಕ್ಕೆ ಸಿಕ್ಕಾಪಟ್ಟೆ ಅರ್ಥನೇ ಮಾಡ್ಕೊಳ್ಳಲ್ಲ. ಒಂದ್ಸರಿ ಫೋನ್ ಮಾಡಿದ್ರೆ ಪಿಕ್ ಮಾಡಲಿಲ್ಲ ಅಂದ್ರೆ ಅವ್ರು ಯಾವುದೋ ಒಂದು ಕ್ಲೈಂಟ್ ಹತ್ರ ಇದ್ದಾರೆ, ಬ್ಯುಸಿ ಇದ್ದಾರೆ ಅನ್ನೋದೇ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ನಾನು ಎಷ್ಟೋ ಜನ ಫೋನ್ ರಿಸೀವ್ ಮಾಡಿದ ತಕ್ಷಣ ಕೇಳ್ತೀನಿ, ಏನು ಓದಿದ್ದೀರಾ ಅಂತ. ಏನಕ್ಕೆ ಅಂದ್ರೆ ತಿಳುವಳಿಕೆ ಕಡಿಮೆ ಆಗ್ತಾ ಇದೆ ಜನಕ್ಕೆ. ಒಂದು ನಂಬರ್ಗೆ ಮಾಡ್ತೀರಾ, ನಾನು ಪಿಕ್ ಮಾಡಿಲ್ಲ ಅಂದ್ರೆ ಇಮಿಡಿಯೇಟ್ಲಿ ಇನ್ನೊಂದು ನಂಬರ್ಗೆ ಮಾಡ್ತೀರಾ. ಅದಕ್ಕೆ ನಾನು ಇವಾಗ ಡಿಸ್ಪ್ಲೇ ಮೇಲೆ ಒಂದೇ ನಂಬರ್ ಆಗ್ತಾ ಇರೋದು. ನನಗೂ ಕೆಲಸ ಇರುತ್ತೆ, ನಾನು ಬ್ಯುಸಿ ಇರ್ತೀನಿ. ದಯವಿಟ್ಟು ರಿಪೀಟ್ ರಿಪೀಟ್ ಮಾಡಬೇಡಿ. ರಾತ್ರಿ 11 ಗಂಟೆಗೆ ಮಾಡ್ತೀರಾ, ಬೆಳಗಿನ ಜಾವ 3 ಗಂಟೆಗೆ ಮಾಡ್ತೀರಾ, 1 ಗಂಟೆಗೆ ಮಾಡ್ತೀರಾ, ಮಾಡಬೇಡಿ. 7 ಗಂಟೆ ಮೇಲೆ ದಯವಿಟ್ಟು ಮಾಡಬೇಡಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ಖಂಡಿತವಾಗೂ ಬಂದು ನಾನು ಸೈಟ್ ವಿಸಿಟಿಂಗ್ ಮಾಡ್ಕೊಡ್ತೀನಿ. ನಮಸ್ಕಾರ.